ವೀಕ್ಷಕರೇ, SAMYAK VAANI ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರೆ. ವೀಕ್ಷಕರೇ, bidar ಜಿಲ್ಲೆಯಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಲ್ಲಿ ಯಾವೆಲ್ಲ ಅಕ್ರಮಗಳು ನಡೀತಾ ಇವೆ ಅಂತಕ್ಕಂಥದ್ದನ್ನು ಇವತ್ತು ನಾವು ಬಯಲಿಗೆಳಿಲಿಕ್ಕೆ ಉಪನಿರ್ದೇಶಕರ ಕಚೇರಿಯಲ್ಲಿ ನಾವು ಈಗಾಗಲೇ ನಮ್ಮ ತಂಡ ಇದೆ. ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂತಹ ಒಬ್ಬ ಫಲಾನುಭವಿ ಈ ವ್ಯಕ್ತಿ, ಏನಾಗಿದೆ ಈ ವ್ಯಕ್ತಿಗೆ ಅಂತಕ್ಕಂಥದ್ದನ್ನು ತಾವೇ ಸ್ವತಃ ಆ ಏನು ಅನ್ಯಾಯಕ್ಕೊಳಗಾಗಿದ್ದಾನೆ ಆ ವ್ಯಕ್ತಿಯಿಂದಲೇ ತಾವು ಕೇಳ್ಬೋದು. ಏನಾಗಿದೆಯಪ್ಪ ನಿನ್ಗೆ?
ನಮ್ಮದು ರೇಷನ್ ಕಾರ್ಡ್ ಇಲ್ಲ ರೀ.
ಹಾಂ.
ಬಲಕತ್ರಲ್ರಿ ರೇಷನ್.
ಹಾಂ, ಏನಾಗಿದೆ ಹೇಳು.
ನಮ್ದು ರೇಷನ್ ಕಾರ್ಡ್ದಾಗಿಂದ ಅನ್ನೋನ್ ನಂಬರ್ ಪರ್ಸನ್ ಆ್ಯಡ್ ಆಗ್ಯಾರ ರೀ. ಅಂದ್ರೆ ನಮ್ಮ ರೇಷನ್ ಕಾರ್ಡ್ ಹೋಗ್ಯದ. ಈಗ ಅದ್ರ ಸಲ್ಯಾಕ ಇಲ್ಲಿ ಬಂದೇವು ರೀ. ಐದಾರು ಸಲ ಇಲ್ಲಿ ಆಫೀಸ್ಗೆ ಬಂದೆವು. ಆಫೀಸ್ ಆನ್ಲೈನ್ದಾಗ ಹೋಗಂದಾರ ರೀ, ಆನ್ಲೈನ್ ದುಕಾನ್ಕ. ಅಲ್ಲಿ ಹೋದ್ರೆ OTP ಬಂದಿಲ್ಲ ರೀ ನಮ್ಮದು. ಅದ್ರ ಮತ್ತೆ ಇಲ್ಲಿ ಬಂದ್ರೆ ಅವರು ಓಡ್ಸಕ್ಲತ್ತಾರ ರೀ ವಾಪಸ್. ಅದ್ರ ಸಲ್ಯಾಕ ಈಗ ಮತ್ತೊಮ್ಮೆ ಬಂದೇವು ರೀ.
ವೀಕ್ಷಕರೇ, ತಾವು ಕೇಳ್ತಾ ಇರ್ಬೋದು, ಈ ಹುಡುಗಂದು ರೇಷನ್ ಕಾರ್ಡು, ರೇಷನ್ ಕಾರ್ಡಲ್ಲಿ ಫಲಾನುಭವಿ ಯಾರು ಮುಖ್ಯಸ್ಥರಿದ್ದಾರೆ, ಕುಟುಂಬದ ಮುಖ್ಯಸ್ಥರು ಮಂಜುಳಾ ಅಂಥೇಳಿ, ಇವ್ರ ತಾಯಿ. ರೇಷನ್ ಕಾರ್ಡ್ ನಂಬರ್ ಬಂದುಬಿಟ್ಟು 560040017804 3. ಈ ರೇಷನ್ ಕಾರ್ಡ್ ನಂಬರು ಇವ್ರ ತಾಯಿ ಜೀವಿತ ಇರುವಾಗ ಈ ಹುಡುಗ ಆ ಕಾರ್ಡ್ನಲ್ಲಿ ನನ್ನ ಹೆಸರು ಆ್ಯಡ್ ಮಾಡ್ರಿ ಅಂಥೇಳಿ ಆನ್ಲೈನ್ ಸೆಂಟ್ರಿಗೆ ಹೋದಾಗ ಅಲ್ಲಿ OTP ತೊಗೊಳ್ಳಿಲ್ಲ, ಹಾಗಾಗಿ ಈ ಹುಡುಗನ ಹೆಸರು ಅದ್ರಿಗೆ ಸೇರಿಸ್ಲಿಕ್ಕೆ ಆಗಲಿಲ್ಲ ಅಂಥೇಳಿ ವಾಪಸ್ ಕಳಿಸಿದಾಗ ಈ ಹುಡುಗ ಮತ್ತೆ ಫುಡ್ ಇನ್ಸ್ಪೆಕ್ಟರ್ ಅವರನ್ನು ಭೇಟಿಯಾಗಿ ಸುಮಾರು ಸರಿ ಮನವಿ ಮಾಡಿಕೊಂಡಾಗ ಅವರು ಕೂಡ ಇದು ಆಗೋದಿಲ್ಲ ಅಂಥೇಳಿ ವಾಪಸ್ ಕಳಿಸಿದಾಗ ಇವ್ರ ತಾಯಿ ಮರಣ ಹೊಂದುತ್ತಾರೆ ಅಂಥೇಳಿ ಹೇಳಿರ್ತಾನೆ. ತಾಯಿ ಮರಣ ಹೊಂದಿದ ನಂತರ ಮತ್ತೆ ಈ ಹುಡುಗ ಆಹಾರ ಇಲಾಖೆಗೆ ಭೇಟಿ ಕೊಟ್ಟು, ನೋಡಿ ಸರ್, ನನ್ನ ಹೆಸರು ನನ್ನ ಕಾರ್ಡಲ್ಲಿ ಆ್ಯಡ್ ಮಾಡಿಕೊಡ್ರಿ ಅಂತಂದಾಗ ಅವರು ಇದು ಬರೋದಿಲ್ಲ ಅಂಥೇಳಿ ಹೇಳಿ ವಾಪಸ್ ಕಳಿಸಿದಾಗ ಈ ಹುಡುಗ ಸುಮ್ಮನೆ ಕೂಡ್ತಾನೆ. ಆದರೆ ಈ ಒಂದು ಕಾರ್ಡು bidar ತಾಲೂಕಿನ ಯದ್ಲಾಪುರ ಗ್ರಾಮದ ಅಂಗಡಿ ಇದು. ಆದರೆ ಈ ಅಂಗಡಿ ಈ ಕಾರ್ಡ್ ಬಂದುಬಿಟ್ಟು ಇವಾಗ ಹಿಡ್ಕೊರಿ, ಇವಾಗ ಬಂದುಬಿಟ್ಟು ಇದು bidar ನಗರದ ಮುಲ್ತಾನಿ ಕಾಲೋನಿಯಲ್ಲಿರ್ತಕ್ಕಂಥ ಒಂದು ಹೊಸ ಅಂಗಡಿಗೆ ಇದು ಬಂದು ಸೇರ್ಪಡೆ ಆಗ್ತದೆ. ಇದು ಯಾವ ರೀತಿ ಆಗ್ಲಿಕ್ಕೆ ಸಾಧ್ಯ ಇದೆ ಸ್ವಾಮಿ? ಈ ಹುಡುಗನ ತಾಯಿ ತೀರ್ಕೊಂಡಾಗ ಅಲ್ಲಿ OTP ಹೇಳಲಿಕ್ಕೂ ಯಾರೂ ಇಲ್ಲ, ತಮ್ಮ ಇಂಪ್ರೆಷನ್ ಕೊಡ್ಲಿಕ್ಕೂ ಯಾರೂ ಇಲ್ಲ. ಮತ್ತು ಈ ಹುಡುಗಂದಂತೂ OTP ಬರ್ತಾ ಇಲ್ಲ, ಮತ್ತು ಯಾರ್ದು ಬಂತು, ಹೆಂಗಾಯ್ತಿದು? ಇದರಲ್ಲಿ ಒಂದು ದೊಡ್ಡ ಜಾಲನೆ ಇಲ್ಲಿ ಫುಡ್ DD ಕಚೇರಿಯಲ್ಲಿ ಇದೆ ಅಂತಕ್ಕಂಥದ್ದನ್ನು ನಾನು ಬಯಲಿಗೆ ಎಳಿತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ಈ ಕಾರ್ಡ್ ನಂಬರ್ ಕೂಡ ಅದೇ ಇದೆ, ಈ ಕಾರ್ಡ್ ನಂಬರ್ ಕೂಡ ಅದೇ ಇದೆ, 560400178043. ಈ ಕಾರ್ಡ್ ಈಗ ಬಂದುಬಿಟ್ಟು
ಇನ್ನೊಮ್ಮೆ ಹೇಳ್ರಿ ಅದು ನಂಬರ್.
400178043. ಇದೇ ಸೇಮ್ ನೋಡ್ಬೋದು. ಇದೇ ಸೇಮ್ ಕಾರ್ಡ್ ಬಂದ್ಬಿಟ್ಟು ಯದ್ಲಾಪುರ್ನಿಂದ ಇದು ಎಲ್ಲಿ ಬರ್ತದೆ ಈಗ? ಮುಲ್ತಾನಿ ಕಾಲೋನಿ ಸಿಟಿಯಲ್ಲಿ ಬಂದ್ಬಿಟ್ಟು ಇದ್ರದ್ದು ಓನರ್ ಯಾರಾಗಿರ್ತಾರಂದ್ರೆ ಸಮ್ರೀನ್ ಬೇಗಮ್ ಅಂತೇಳಿ. ಸಮ್ರೀನ್ ಬೇಗಮ್ ಇವ್ರ ತಾಯಿ ಹೆಸರು ಮಂಜುಳಾ. ಮಂಜುಳಾ ಹೋಗಿ ಸಮ್ರೀನ್ ಹೆಸರಲ್ಲಿ ಇದು ಬಂದಿರ್ತದೆ. ಇದಕ್ಕೆ ಯಾರು ಕಾರಣ ಮಾಡಲಿಕ್ಕೆ? DD ಅವ್ರಿಗೆ ಗೊತ್ತಿಲ್ವಾ? ಅಥವಾ ಇದಕ್ಕೆ ಸಂಬಂಧಪಟ್ಟ ಇನ್ಸ್ಪೆಕ್ಟ್ರಿಗೆ ಗೊತ್ತಿಲ್ವಾ? ಇನ್ಸ್ಪೆಕ್ಟರ್ ಏನು ಮಾಡ್ತಾ ಇದ್ದೀರಿ ನೀವೆಲ್ಲ? ಇದೆಲ್ಲ ಇಂಥ ಅಕ್ರಮಗಳು 8,000, 10,000, 15,000 ನೀವು ಬಡವ್ರ ಹತ್ರ ಕೊಳ್ಳೆ ಹೊಡೆದು ಇಂಥ ಬಡವ್ರ ಕಾರ್ಡ್ಗಳನ್ನು ಕಟ್ ಮಾಡಿ ಯಾವುದೋ ಒಬ್ಬರಿಗೆ ನೀವು ಮಾಡ್ತಾ ಇದ್ದೀರಲ್ಲ, ಇದು ನ್ಯಾಯನಾ? ಈ ಹುಡುಗನ ಹೆಸರು ಕಾರ್ಡ್ ಕಟ್ ಮಾಡಿಬಿಟ್ಟು ಇದರಲ್ಲಿ ಮೂರು ಫ್ಯಾಮಿಲಿ ಮೆಂಬರ್ಗಳನ್ನು ಜಾಯಿನ್ ಮಾಡಿ, ಆ್ಯಡ್ ಮಾಡಿ ಈ ಕಾರ್ಡನ್ನು ಈಗಾಗಲೇ ಆ್ಯಕ್ಟಿವ್ ಇದೆ. ಹಾಗಾಗಿ ದಯವಿಟ್ಟು ಈ ಕಾರ್ಡನ್ನು ಡಿಆಕ್ಟಿವೇಟ್ ಮಾಡಿ ಪುನಃ ಮತ್ತೆ ಇದೇ ಹುಡುಗನ ಹೆಸರು ಅವನ ಸ್ವಂತ ಕಾರ್ಡಲ್ಲಿ ಸೇರಿಸುವವರೆಗೆ ಈ ಹುಡುಗನ ಹೋರಾಟ ಜಾರಿಯಲ್ಲಿರುತ್ತದೆ. ಮತ್ತು ಈ ಅಕ್ರಮ ದಂಧೆ ಏನು ನಡೀತಾ ಇದೆ, ಜಾಲ ಇದೆ bidar ಜಿಲ್ಲೆಯಲ್ಲಿ, ಎಲ್ಲ ತಾಲೂಕಿನಲ್ಲಿ, ಹಳ್ಳಿಗಳಲ್ಲಿ ಮುಗ್ಧ ಜನರಿಗೆ ಏನೂ ಗೊತ್ತಿರಲಾರ್ದಂಥದ್ದನ್ನು ಇವರು ದುರುಪಯೋಗ ಪಡಿಸ್ಕೊಂಡು ಹಳ್ಳಿ ಜನರ ಕಾರ್ಡ್ಗಳನ್ನು ಕಟ್ ಮಾಡಿ ದುಡ್ಡು ತಿಂದು ಬೇರೆ ಹೆಸರಿಗೆ ಮಾಡ್ತಕ್ಕಂಥ ಈ ಒಂದು ಜಾಲ ಇದೆ. ಇದು ದಯವಿಟ್ಟು ನಿಲ್ಲಿಸಬೇಕು ಅಂತೇಳಿ ನಾನು ಸುದ್ದಿ ವಾಹಿನಿ ಮುಖಾಂತರ ಆಗ್ರಹವನ್ನು ಮಾಡ್ತೇನೆ. ನಾನು ತುಕಾರಾಮ್ ಗೌರೆ. ಇದೇನು ನಿಮ್ಮಲ್ಲಿ ಒಂದು ಟೀಮ್ ಅದ ಸರ್, ಆ ಟೀಮ್ ಇದು ಕೆಲಸ ಮಾಡ್ತಾ ಇದೆ. ಬಡವರು ಕಾರ್ಡ್ಗಳೆಲ್ಲ ಕಟ್ ಮಾಡಿ ಯಾರ್ಯಾರ ಹೆಸರು ಮಾಡ್ತಾ ಇದ್ದಾರೆ. ಇದು ಬೇರೆ ಮಟ್ಟಕ್ಕೆ ಹೋಗ್ತಾ ಸರ್ ಇದು ಹೋರಾಟ.
ಒಂದು ನಿಮಿಷ. 560, 560. ಎಲ್ಲಿದೆ ಅಡ್ರೆಸ್ ಇದು?
ಇದು ಮುಲ್ತಾನಿ ಕಾಲೋನಿ ಅಡ್ರೆಸ್ ಮಾಡಿದ್ದಾರೆ ಸರ್. ಇದು ಯದ್ಲಾಪುರ.
ಇದು ರೂರಲ್ ಬರ್ತದೆ.
ಹಾಂ ಸರ್.
ರೂರಲ್ ಕಾರ್ಡ್ ಹೈಯರ್ಗೆ ಇದೆ. ಕಾರ್ಡ್ ನಂಬರ್ ಸೇಮ್ ಅದ. ಹೆಸರು ಏನದ ಇದು? ಮಂಜುಳಾ.
ಇವ್ರು DD ಅವರ, ನಿಮ್ಮ ಇನ್ಸ್ಪೆಕ್ಟರ್ಗಳಾರ, ನಾನು ನೇರವಾಗಿ ಹೇಳ್ತೇನೆ. ಇದು ಒಂದ್ ವೇಳೆ ಅವರು ನಿಲ್ಲಿಸಲಿಲ್ಲ ಅಂದ್ರೆ ಪರಿಣಾಮ ಬೇರೆದಾಗ್ತದೆ ಸರ್.
ಒಂದು ನಿಮಿಷ ಸರ್.
Okay sir.
ನೋಡ್ತಾ ಇದ್ದೀನಿ. ಬೇರೆ ಕಾರ್ಡು ಇದು. ಇದು ರೂರಲ್ ಕಾರ್ಡ್. ರಾಜು ಬಿರಾದಾರ್.
ಬೇಕಾದ್ರೆ ಎರಡು ಒಂದೊಂದು ಜೆರಾಕ್ಸ್ ತಂದು ಕೊಡೋದು. ಅದು ಎರಡು ಕಾರ್ಡ್ ಒಂದು ಜೆರಾಕ್ಸ್ ತಂದು ಕೊಡೋದು.
ಇದು ಪ್ರಿಂಟ್ ತೆಕ್ಕೊಂತಾರೆ ಸರ್. ಸೇಮ್ ಯಾಕರ್ಪುರದಾಗೂ ಆಗಿತ್ತು ಸರ್. ಏನೋ ಮತ್ತೆ ನಿಮ್ಮವ್ರು ಸುಧಾರಿಸ್ ಕೊಟ್ರ ಅಂತ ಅವ್ರು ಸುಮ್ಮನೆ ಕುಂತಾರೆ. ಬಟ್ ಈ ರೀತಿ ಏನು ಓಡಾಡೋರು ಇರ್ತಾರೆ, ಓಡಾಡ್ತಾರೆ ಸರ್. ಬಡವ್ರು ಅವ್ರಿಗೆ ಏನೂ ಗೊತ್ತಿಲ್ಲ, DC office ಗೊತ್ತಿಲ್ಲ, ಫುಡ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅಂಥವ್ರು ಏನು ಮಾಡಬೇಕು? ಈಗ ಗ್ಯಾಂಗು
ಇದು ಹಳ್ಳಿ ಕಾರ್ಡ್ ಇದೆ, ಇದು ಸಿಟಿ ಕಾರ್ಡ್. ಇದೇ ಸೇಮ್ ನಂಬರ್ ಸಿಟಿಯವ್ರಿಗೆ ಆಗಿದೆ ಕಾರ್ಡ್. ಇವರು ಒಬ್ಬರು ಇದ್ದರು, ಇವರು ಡೆತ್ ಆಗಿದ್ದಾರೆ.
ಪರ್ಮಿಷನ್ ಕೊಟ್ಟರೆ.
ಇವ್ರಿಗೆ ಕಾರ್ಡ್
ಯಾರು ಆಲ್ರೆಡಿ ಡೆತ್ ಆಗಿರಿ ಸರ್, ಒಂದೂವರೆ ವರ್ಷ.
DC ಆಫೀಸಿಂದ ಫುಡ್ನಿಂದ ಪರ್ಮಿಷನ್ ಕೊಟ್ಟರೆ ನಾವು ಬಂದು ಹಾಕೋಣ.
ಈಗ ನಾವು ನಂಬರ್ ಚೆಕ್ ಮಾಡಿ.
ಈಗ ಅದೇ, ಈಗ ರೇಷನ್ ಕಾರ್ಡ್ ಅವೈಲೇಬಲ್ ಅಂತ ಈಗ ಚಾಲು ಅಂತ ಹಾಕ್ಯಾರ. ಅದೇ ಸರಿ ಕೇಳೋದು.
ಹಾಂ.
ಅರುಣ್ ಅವರು ಏನು ಹೇಳ್ಯಾರ, ನಾನೇ ಹೋಗಿದ್ದೆ.
ಹಾಂ, ಹೇಳಿ.
ಏನು ಹೇಳ್ಯಾರ, ಅದು ಎಲ್ಲೋ ಏನೋ ಆಗ್ಯದ, ಅದು ಸುಧಾರಿಸ್ಕೊಡ್ರಿ ಅವರಿಗೆ ಅಂತ ಹೇಳ್ಯಾರ. ಸುಧಾರಿಸೋಣ ಆಯ್ತು, ಯಾಕದು ನನಗೆ ಅದು ಬೇಕು. ಸುಧಾರಿಸೋಣ ಅಲ್ಲ.
ಇಲ್ಲ.
ಇವ್ರ ಕಾರ್ಡ್ ಕಟ್ ಆಯ್ತು ಹೆಂಗ, ಅವ್ರ ಹೆಸರು ಆಯ್ತು ಹೆಂಗ?
ಈಗ ಇದು ಹಳ್ಳಿಯ ಕಾರ್ಡ್, ಸಿಟಿ ಯಾರು ಮಾಡಿದ್ರು?
ಅವ್ರ ಮಗನೇ ಅದ್ರೊಳಗೆ ಹೆಸರು ಸೇರಿಸ್ಕೊಳಕ ಒತ್ತಲಾಡತನ ಪಾಪ.
ಯಾರು ಯೂಸ್ ಮಾಡಿದ್ರು? ಸಾಹೇಬ್ರಿಗೆ ರಿಪೋರ್ಟ್ ಮಾಡಿದ್ರು, ಒಂದು ಅಪ್ಲಿಕೇಶನ್ ಕೊಡಿ ಸರ್.
ಇಲ್ಲ, ನಾವು ಏನು ಕೊಡಲ್ಲ.
ನೀವಲ್ರಿ, ನಿಮ್ಮ ಕ್ಯಾಂಡಿಡೇಟ್.
ಯಾರನ್ನೂ ಕೊಡಲ್ಲ ನಾವು.
ನೀವಲ್ಲ.
ನಮ್ಮ ಕಾರ್ಡ್ ಕ್ಯಾಂಡಿಡೇಟ್ನು ಕೊಡಲ್ಲ.
ನೀವು ಕೊಡೋದಲ್ಲ.
ಕೊಡಲ್ಲ. ಅದು ಹೆಂಗ್ ಮಾಡ್ಯಾರ, ಯಾರು ಮಾಡ್ಯಾರ, ಅದು ಸೀದಾ ಮಾಡ್ಕೊಡ್ಬೇಕು. ಅರ್ಜಿ ಕೊಟ್ಟು ಮತ್ತೆ ನಾವು ಚಪ್ಪಲಿ ಹರ್ಕೋತ ಇಲ್ಲೇ ಓಡಾಡ್ಬೇಕಮ್ಮ? ಅವ್ನಿಗೆ ದಂಧೆ ಇಲ್ಲೇನ್ರಿ?
ಸಾಹೇಬ್ರು ಅದರ.
ನನ್ನ ಕಾರ್ಡ್ ಕಟ್ ಮಾಡಿ ಅವ್ರ ಹೆಸರು ಹಾಕಂತ ಅವೇನು ಅರ್ಜಿ ಕೊಟ್ಟ ನಿಮ್ಗ? ಈಗ ಯಾಕೆ ಅರ್ಜಿ ಕೇಳುತ್ತೆ? ಟೀಮ್ ಅದ, ಇಂಥ ಗ್ಯಾಂಗ್ ಅದ ಅಂತ ಹೇಳಿ.
ಸರ್ ಗಮನಕ್ಕೆ ತಂದಿಲ್ಲ.
ತಂದಿಲ್ಲ, ನಾನು ಆಲ್ರೆಡಿ ಬೈಟ್ ಹಾಕೊಂಡಿನಿ, ಸುದ್ದಿ ಮಾಡಿಲ್ಲ ಅದು.
ಜಸ್ಟ್ ರೀಸೆಂಟ್ಲಿ ಒಂದೂವರೆ ತಿಂಗಳ ಕೆಳಗೆ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಸರ್ ನಮ್ಗೆ.
ನೀವು ಇದ್ದೀರಲ್ಲ ಸರ್, ಅವತ್ತು ಒಳಗೆ ಹೋಗಿ ಬೈಟ್.
ಅದನ್ನ ಹೇಳ್ದಲ್ಲ, ಸಾಹೇಬ್ರು ಭೇಟಿಯಾಗಿ ದೊಡ್ಡ ಸಮಸ್ಯೆ ಇದೆ ಅಂತ ಹೇಳಿದ್ರು.
ಭೇಟಿ ಆದೆವು, ಬೈಟ್. ಮಂದಿ ಮೇಲೆ ಆಗ್ಬೇಕು ಈಗ. ಕಾರ್ಡ್ ಅಂತೂ ಮಾಡಿಸ್ಕೋತೀವಿ, ಅದು ಮಾಡೇ ಮಾಡ್ತೀರಿ, ಅದು ತಪ್ಪಿಂದೇ ಅಲ್ಲ.
ಕಡೆಗೆ ಆಕ್ಷನ್ ಆಗೋ ಸರಿ ಹೋಗಲ್ಲ.
ಮಂದಿ ಮೇಲೆ ಆಕ್ಷನ್ ಆಗ್ಬೇಕು.
ಕಾರ್ಡ್ ಏನಿದೆ ಸರ್, ಒಂದು ಯದ್ಲಾಪುರ ಕಾರ್ಡ್ ಅಂತ ಸರ್. ಅದು bidar ರೂರಲ್ ಇದೆ, ಅದು ಸಿಟಿಗೆ ಒಬ್ಬರಿಗೆ ಕಾರ್ಡ್ ಆಗಿದೆ ಸರ್ ಅದು. ಹಾಂ, ಹಾಂ, ಅವ್ರದ್ದು ಎಲೆಕ್ಷನ್ ಗೊತ್ತಿಲ್ಲ.
ಇಲ್ಲ ಸರ್, ಮೀಡಿಯಾ.
ಮೀಡಿಯಾದವ್ರು ಬಂದಿದ್ದಾರೆ ಸರ್. ಹಾಂ, ಅದೇ ಸರ್, ಅದೇ ಕಂಪ್ಲೇಂಟ್ಸ್ ಬಂದಿದೆ. ಕಂಪ್ಲೇಂಟ್ ಕೊಡಂಗಿಲ್ಲ ಅಂತ ಸರ್, ಇದ್ರ ಬಗ್ಗೆ ಆ್ಯಕ್ಷನ್ ಆಗ್ಬೇಕಂತ ಹೇಳ್ತಾರೆ ಸರ್.
ಯಾರ ಸರ್?
ಹ್ಞೂ.
ಸರ್.
ಹಾಂ.
ನಾನು ಮಾತಾಡ್ತೀನಿ.
ಸರ್, ಈಗ ಮಾತಾಡಿ ಸರ್. ಸರ್, ಮಾತಾಡಿ.
ಸರ್, ನಮಸ್ಕಾರ ಸರ್. ತುಕಾರಾಮ್ ಗೌರಿ ಇದ್ದೀನಿ ಸರ್. ತುಕಾರಾಮ್ ಗೌರಿ ಇದ್ದೀನಿ ಸರ್. ಹಾಂ ಸರ್, ಏನಿಲ್ಲ, ಈಗ ಯದ್ಲಾಪುರ ಕಾರ್ಡ್ ಅದ ಸರ್, ಅದು ಊರಲ್ದು. ಈಗ ಸಿಟಿಗೆ ಇದು ಆಗ್ಯದ ಸರ್ ಅದು. ಈಗ ಅವ ಹುಡುಗ ಸಿಕ್ಕಾಪಟ್ಟಿ 1.5 ವರ್ಷದಿಂದ ಓಡಾಡ್ಲತ್ತಾನ ಯದ್ಲಾಪುರ ಹುಡುಗ ಸರ್. ಆನ್ಲೈನ್ದಾಗ ಹೋದ್ರೆ ಅದೇನೋ OTP ತಗೊಂಡಿಲ್ಲ ಅಂತೇಳಿ ಇದು ಮಾಡಿದಾಗ, ಆಯ್ತಪ್ಪ ಅಂತೇಳಿ ನಿಮ್ಮ ಇನ್ಸ್ಪೆಕ್ಟರ್ ಅವ್ರಿಗೆ ಭೇಟಿಯಾಗಿ ಮಾಡ್ಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅಲ್ಲಿ ಆಗಿಲ್ಲ ಸರ್, ಅದು ಮಾಡ್ಕೊಟ್ಟಿಲ್ಲ ಅವರು. ಆ ತಾಯಿ ಹೆಸರು ಒಂದೇ ಅದ ಸರ್, ಹುಡುಗನ ಹೆಸರು ಆ್ಯಡ್ ಮಾಡ್ಬೇಕಿತ್ತು.
ಮುಗೀತು ಸರ್.
ಆ ತಾಯಿ ಡೆತ್ ಆಯ್ತು, 1.5 ವರ್ಷ ಆಯ್ತು. ಈಗ ಆ ಹುಡುಗನ ಹೆಸರು ಆ್ಯಡ್ ಮಾಡೋದ್ ಬಿಟ್ಟು ಯಾರೋ ಮುಸ್ಲಿಂ ಹೆಸರು ಇಲ್ಲಿ ಸಿಟಿಯಾಗ ಮಾಡಿಬಿಟ್ರು ಸರ್ ಅದು ಕಾರ್ಡ್.
ಸರ್.
ಇಲ್ಲ ಸರ್.
ಇಲ್ಲ.
ಚೆಕ್ ಮಾಡಿಸ್ಬೇಕು ಸರ್. ಮತ್ತೆ ಈ ಇದ್ರೊಳಗೆ ಟೀಮ್ ಅದ ಸರ್, ನಿಮ್ಮಲ್ಲಿ ಗ್ಯಾಂಗ್ ಅದ bidar. ನಾನು ನಿಮ್ಗೆ ಲಾಸ್ಟ್ ಟೈಮ್ನು ನಾನು ಹೇಳೀನಿ, ಬೈಟ್ ತಗೊಂಬತ್ತೀವಿ ಸರ್, ಇಂಥ ಟೀಮ್ ಅದ ಅಂದ್ರೆ ನೀವೇನಂದ್ರಿ, ಪರ್ಟಿಕ್ಯುಲರ್ ನನಗೆ ಯಾವ್ದಾದ್ರು ಅಂತದ್ ಕೊಡ್ರಿ ಅಂತ ಅಂದಿರಿ ಸರ್ ನೀವು. ನಾನೀಗ ತಂದೀನಿ ಸರ್, ನಾನು ತಂದೀನಿ ಈಗ. ಹಾಂ ಹಾಂ ಸರ್. ಹಾಂ ಸರ್. ಅದು ಸರ್, ಅದು ಅಂತೂ ಮಾಡ್ತೀರಿ. ಇದ್ರ ಜೊತೆ ಜೊತೆ ನಿಮ್ಮ ಇನ್ಸ್ಪೆಕ್ಟರ್ ಯಾರೋ ಇದು ಅಪ್ರೂವಲ್ ಕೊಟ್ಟಿನವ್ರು ಅವ್ರ ಮೇಲೆ ಆಕ್ಷನ್ ಆಗ್ಬೇಕು ಸರ್. ಇಲ್ಲ ಅಂದ್ರೆ ನಾವು ಸುಮ್ಮನೆ ಕೂಡೋರಲ್ಲ. ಮಾಡಿಸ್ಬೇಕು ಸರ್, ಮಾಡಿಸ್, ಖಂಡಿತ ಮಾಡಿ ಸರ್, ಮಾಡಿ ಸರ್. ಯಾಕಂದ್ರೆ ಇದು ಒಂದೇ ಅಲ್ಲ ಸರ್, 108 ನಡೆದವು. ನಾನು ನಿಮ್ಮ ಗಮನಕ್ಕೆ ಆಲ್ರೆಡಿ ಅವಾಗೆ ತಂದೀನಿ ಸರ್. ಸರಿ ಸರಿ ಸರ್.